ಹಾಯ್, ಹಲೋ, ನಮಸ್ಕಾರ. ಈ ಲೈಫ್ ಅನ್ನೋದು ಯಾವಾಗ ಹೆಂಗೆ ಬೇಕೋ ಹಾಗೆ ಚೇಂಜ್ ಆಗಬಹುದು ಅಂತೀವಿ. ಆದರೆ ನಮ್ಮ ಲೈಫ್ ಯಾವ ರೀತಿ ಇರಬೇಕು ಅಂತ ನಾವು ಕೂಡ ಯೋಚಿಸ್ಬೇಕಲ್ವಾ? ಎಷ್ಟೋ ಜನರಿಗೆ ಪ್ರತಿಭೆ ಇರುತ್ತೆ, ಅದಕ್ಕೆ ತಕ್ಕಂತೆ ಅವಕಾಶಗಳು ಸಿಕ್ಕಿರುತ್ತೆ, ಇಡೀ ಜಗತ್ತು ಅವರ ಮೇಲೊಂದು ಭರವಸೆ ಇಟ್ಟಿರುತ್ತೆ. ಆದರೆ ಎಲ್ಲವೂ ಉಲ್ಟಾ ಪಲ್ಟಾ ಆಗುತ್ತೆ. ಅದಕ್ಕೆ ಅವರೇ ಕಾರಣ. ಅವರ ಅಶಿಸ್ತೆ ಕಾರಣ ಆಗಿರಬಹುದಲ್ವಾ? ಎಂಥದ್ದೊಂದು ಪ್ರಶ್ನೆ ಕಾಡಲು ಕಾರಣ ಆ ಇಬ್ಬರು ಗೆಳೆಯರು. ಅವರಿಬ್ಬರು ಪ್ರತಿಭಾವಂತರು, ಒಟ್ಟೊಟ್ಟಿಗೆ ಅವಕಾಶ ಗಿಟ್ಟಿಸ್ಕೊಂಡವರು. ಆದರೆ ಒಬ್ಬ ಸ್ಟಾರ್ ಆಗಿ ಐಕಾನ್ ಆಗಿದ್ರೆ ಇನ್ನೊಬ್ಬ ಎಲ್ಲ ಅವಕಾಶ ಇದ್ರೂ ದಯನೀಯ ಸ್ಥಿತಿಗೆ ತನ್ನ ಬದುಕನ್ನ ಕರೆದುಕೊಂಡು ಹೋದವರು. ಎಸ್, ಬಿಯಾಂಡ್ ಬೌಂಡ್ರೀಸ್ನ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ. ನೀವು ಖಂಡಿತ ನೋಡಿರ್ತೀರಿ, ಇತ್ತೀಚೆಗೆ ಮಾಜಿ ಕ್ರಿಕೆಟರ್ ವಿನೋದ್ ಕಾಂಬ್ಳೆ ಮತ್ತೆ ಸುದ್ದಿಯಲ್ಲಿದ್ದರು. ಮುಂಬೈನ ಕಾರ್ಯಕ್ರಮವೊಂದರಲ್ಲಿ ಸಚಿನ್ ಮತ್ತು ಕಾಂಬ್ಳೆಯ ಮುಖಾಮುಖಿ. ಸರಿಯಾಗಿ ಓಡಾಡಲಾಗದ ಬಹಳ ಸುಸ್ತಾದ ಸ್ಥಿತಿಯಲ್ಲಿಯೂ ನಗುತ್ತಿದ್ದ ವಿನೋದ್ರನ್ನ ಸಚಿನ್ ಮಾತನಾಡಿಸಿದ್ರು. ಈ ವಿಡಿಯೋ ವೈರಲ್ ಆಗೋ ಮೊದಲು ಸ್ವಲ್ಪ ದಿನಗಳ ಹಿಂದೆ ಇದೇ ವಿನೋದ್ ಕಾಂಬ್ಳೆ ನಡೆಯಲೂ ಕೂಡ ಆಗದೆ ಕಷ್ಟಪಡ್ತಾ ಇದ್ದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ನೋಡಿ, ಒಂದೇ ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು ಸಚಿನ್ ಮತ್ತು ವಿನೋದ್. ಆದರೆ ಸಚಿನ್ ಕ್ರಿಕೆಟ್ ದೇವರಾಗಿ ಕ್ರಿಕೆಟ್ ಜಗತ್ತನ್ನೇ ಆಳಿದ್ರು. ವಿನೋದ್ ಕಾಂಬ್ಳೆ ಅವಕಾಶ ಇದ್ರೂ ಬದುಕಲ್ಲಿ ಗೆಲ್ಲಲಿಲ್ಲ. ಈ ವಿಡಿಯೋ ನೋಡ್ತಿರೋ ಎಷ್ಟೋ ಜನರಿಗೆ ಗೊತ್ತಿರಬಹುದು, ಬಹುತೇಕರಿಗೆ ಗೊತ್ತಿಲ್ಲದೆ ಇರಬಹುದು. ಬಾಲ್ಯದಲ್ಲೇ ವಿನೋದ್ ಸಚಿನ್ ಜೊತೆ ಸೇರಿ ದಾಖಲೆಯ 664 ರನ್ ಜೊತೆಯಾಟ ಆಡಿದ್ರು. ಆ ಅದ್ಭುತ ಆಟದಿಂದ ಮುಂದೆ ಟೀಮ್ ಇಂಡಿಯಾಕ್ಕೂ ವಿನೋದ್ ಕಾಂಬ್ಳೆಯ ಎಂಟ್ರಿಯಾಗಿತ್ತು. Sachin Tendulkar 1989ರಲ್ಲಿ ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಮಾಡಿ 2013ರವರೆಗೆ ಇಡೀ ವಿಶ್ವ ಕ್ರಿಕೆಟನ್ನು ಆಳಿದ್ರು, ರನ್ ಸಾಮ್ರಾಜ್ಯವನ್ನ ಕಟ್ಟಿದ್ರು. Vinod Kambli 1991ರಲ್ಲಿ ಪಾಕಿಸ್ತಾನ ವಿರುದ್ಧದ ಪಂದ್ಯದ ಮೂಲಕ ಟೀಮ್ ಇಂಡಿಯಾ ಸೇರಿದ್ರು. ಆಡಿದ್ದು 2000ನೇ ಇಸುವಿವರೆಗೂ ಮಾತ್ರ. ಆ ಕಾಲಘಟ್ಟದಲ್ಲಿ ಸ್ವಲ್ಪ ಅಗ್ರೆಸಿವ್ ಅನ್ನಿಸ್ತಿದ್ದ ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಅರ್ಥಾತ್ ಎಡಗೈ ದಾಂಡಿಗ ವಿನೋದ್ ಕಾಂಬ್ಳೆ ಅದ್ಭುತ ಮನಮೋಹಕ ಹೊಡೆತಗಳ ಮೂಲಕ ಗಮನ ಸೆಳೆದಿದ್ರು. ಟೀಮ್ ಇಂಡಿಯಾ ಪರ 104 ಒನ್ ಡೇ, 17 ಟೆಸ್ಟ್ ಕ್ರಿಕೆಟ್ ಆಡಿದ್ರು. ನಾನು ಖಂಡಿತ ವಿನೋದ್ ಆಟವನ್ನು ನೋಡಿಲ್ಲ, ಆದರೆ ಅವರ ಆಟದ ಬಗ್ಗೆ ಕೇಳಿದ್ದೀನಿ, ಓದಿದ್ದೀನಿ. ಸಚಿನ್ ಜೊತೆ ಜೊತೆಗೆ ನಡೆದ ವಿನೋದ್ ಅವರ ಸರಿಸಮಕ್ಕೆ ಬೆಳೀತಾ ಇದ್ರು. ಆದರೆ ಸ್ಥಿರವಾಗಿ ಸಚಿನ್ ಅವರಂತೆ ಮುಂದುವರಿಲಿಲ್ಲ.
ನಿಮಗೆ ಗೊತ್ತಾ, ಆಡಿದ ಮೊದಲ ರಣಜಿ ಪಂದ್ಯದ ಮೊದಲ ಬಾಲನ್ನೇ ಸಿಕ್ಸರ್ಗೆ ಅಟ್ಟಿದ್ದು, ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಡಬಲ್ ಸೆಂಚುರಿ, ಮೂರು ಭಿನ್ನ ದೇಶಗಳ ಮೇಲೆ ಬೆನ್ನು ಬೆನ್ನಿಗೆ ಶತಕ ಹೊಡೆದ ಮೊದಲ ಆಟಗಾರ, ಅತಿ ವೇಗ ಟೆಸ್ಟ್ನಲ್ಲಿ 1000 ರನ್ನುಗಳ ದಾಖಲೆ, ತನ್ನ ಹುಟ್ಟಿದ ಹಬ್ಬದ ದಿನವೇ ಶತಕ ಹೊಡೆದಿದ್ದು ಒಂದೇ ಎರಡೇ. ಇವತ್ತಿಗೂ ಭಾರತೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಆವರೇಜ್ ಇರೋ ಏಳನೇ ವ್ಯಕ್ತಿ ವಿನೋದ್ ಕಾಂಬ್ಳೆ ಅನ್ನೋದು ನಂಬಲೇಬೇಕು. ಹೀಗೆ ಅದ್ಭುತ ಪ್ರತಿಭಾವಂತ ಮತ್ತು ಅಳಿಸಲಾಗದ ದಾಖಲೆಗಳನ್ನು ಬರೆದಿರುವ ವಿನೋದ್ ಕಾಂಬ್ಳೆ ಕೊನೆಯ ಟೆಸ್ಟ್ ಪಂದ್ಯ ಆಡಿದ್ದು 1995ರಲ್ಲಿ. ಆಗ ಅವರಿಗಿನ್ನೂ 23 ವರ್ಷ ಮಾತ್ರ. 1995ರ ಬಳಿಕ ಕಾಂಬ್ಳೆಗೆ ಟೆಸ್ಟ್ ಆಡೋ ಅವಕಾಶವೇ ಸಿಗಲಿಲ್ಲ. ಅವಕಾಶ ಕೈತಪ್ಪಿದಾಗ ಮತ್ತೆ ತನ್ನ ಸಾಮರ್ಥ್ಯ ಸಾಬೀತುಪಡಿಸಿ ಪುಟಿದೇಳುವ ಅವಕಾಶ ಮತ್ತು ವಯಸ್ಸು ಎರಡೂ ವಿನೋದ್ಗಿತ್ತು. ಯಶಸ್ಸಿನ ಹೊಸ್ತಿಲಲ್ಲಿ ಎಡವಿಬಿಟ್ಟ ವಿನೋದ್ ಮುಂದೆ ಎಂದೂ ಎದ್ದು ನಿಲ್ಲಲು ಆಗಲೇ ಇಲ್ಲ. ಬಹಳ ಬೇಗ ಸಿಕ್ಕ ಪ್ರಸಿದ್ಧಿ, ಹಣ, ಮನ್ನಣೆ ಎಲ್ಲವನ್ನೂ ಉಳಿಸಿಕೊಳ್ಳೋದು ಹೇಗೆ ಅನ್ನೋದು ವಿನೋದ್ಗೆ ಗೊತ್ತಿರಲಿಲ್ಲ. ಅಗತ್ಯಕ್ಕಿಂತ ಜಾಸ್ತಿಯೇ ಲೈಮ್ಲೈಟ್ ಸಿಕ್ಕಿದ್ದಕ್ಕೋ ಏನೋ ಕಾಂಬ್ಳೆ ಕ್ರಿಕೆಟ್ ಫೀಲ್ಡ್ನ ಹೊರಗೆ ಸ್ವಚ್ಛಂದ ತಿರುಗಾಟ ಆರಂಭಿಸಿದ್ರು. ಕ್ರಿಕೆಟ್ಗಿಂತ ಜಾಸ್ತಿ ಪಾರ್ಟಿ ಓಡಾಟಗಳೇ ಹೆಚ್ಚಾದವಂತೆ. ಇದು ಸಹಜವಾಗಿಯೇ ಅವರ ಕ್ರಿಕೆಟ್ ಆಟದ ಮೇಲೂ ಪರಿಣಾಮ ಬೀರ್ತು. ಪದೇ ಪದೇ ಅವಕಾಶ ಕೊಟ್ಟರೂ ಕಾಂಬ್ಳೆ ವಿಫಲರಾದರು. ಎಷ್ಟು ಬೇಗ ಪ್ರಸಿದ್ಧಿ ಸಿಕ್ಕಿತ್ತೋ ಅಷ್ಟೇ ಬೇಗ ಕಳಪೆ ಆಟಗಾರ ಅನ್ನೋ ಹಣೆಪಟ್ಟಿಯೂ ಅವರಿಗೆ ಅಂಟಿತು. ಎಷ್ಟು ಬೇಗ ಪ್ರವರ್ಧಮಾನಕ್ಕೆ ಬಂದು ಕ್ರಿಕೆಟ್ ಲೋಕದಲ್ಲಿ ಸಂಚಲನ ಸೃಷ್ಟಿಸಿದ್ರೋ ಅಷ್ಟೇ ಬೇಗ ಸ್ವಯಂಕೃತ ಅಪರಾಧಗಳಿಂದ ಹಿಂದೆ ಸರಿದ್ರು. ಕಾಂಬ್ಳೆ ತನ್ನ ವೈಯಕ್ತಿಕ ಜೀವನದ ಎಡವಟ್ಟುಗಳಿಂದಾಗಿ ಕ್ರಿಕೆಟ್ನಿಂದ ಕೂಡ ದೂರವಾಗಬೇಕಾಯಿತು. ಅಷ್ಟೊತ್ತಿಗಾಗಲೇ ಒಂದಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಹೇಗೋ ಇದ್ದ ಕಾರಣಕ್ಕೆ ಮೋಜು ಮಸ್ತಿಗಳ ಬದುಕಿಗೆ ತೊಂದರೆ ಇರಲಿಲ್ಲ. ತಾನು ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಆಡದೆ ಕ್ರಿಕೆಟ್ ಬದುಕಿನಾಚೆಗೆ ಬೇಡದ ಜೀವನವನ್ನ ಆಯ್ಕೆ ಮಾಡಿಕೊಂಡ ವಿನೋದ್ ಕಾಂಬ್ಳಿ ತನ್ನ ಪ್ರಾಣ ಸ್ನೇಹಿತ ಸಚಿನ್ ಬಗ್ಗೆಯೂ ನಾಲಿಗೆ ಹರಿಬಿಟ್ಟಿದ್ದು ಹಳೆ ವಿಚಾರ. ಆತನು ಎಲಿವೇಟರ್ ಹತ್ತಿ ಮೇಲಕ್ಕೆ ಹೋದ, ನಾನು ಮೆಟ್ಟಿಲುಗಳನ್ನು ಹತ್ತಬೇಕಿತ್ತು ಅಂತ ವ್ಯಂಗ್ಯ ಮಾಡಿದ ಕಾಂಬ್ಳೆ ಬಗ್ಗೆ ಸಚಿನ್ ಏನೂ ಹೇಳಲಿಲ್ಲ. ಅದು ಸಚಿನ್ ಪ್ರಬುದ್ಧತೆ ಮತ್ತು ದೊಡ್ಡ ವ್ಯಕ್ತಿತ್ವ. ಕಾಂಬ್ಳೆ ಮಾತಿಗೆ ಸಚಿನ್ ಉತ್ತರಿಸುವ ಅವಶ್ಯಕತೆಯೂ ಇಲ್ಲ ಬಿಡಿ. ಸಚಿನ್ ಏನು ಅಂತ ಕ್ರಿಕೆಟ್ ದಾಖಲೆಗಳು ಹಾಗೂ ಕ್ರಿಕೆಟ್ ಹೊರತಾದ ಜೀವನ ಮಾದರಿ, ಶಿಸ್ತೆ ಎಲ್ಲವನ್ನ ಹೇಳುತ್ತೆ. ಕಾಂಬ್ಳೆ ಸಚಿನ್ ಬಗ್ಗೆ ಪದೇ ಪದೇ ವ್ಯಂಗ್ಯವಾಡಿದ್ರು, ಚುಚ್ಚಿ ಮಾತನಾಡಿದ್ರು. ಸಚಿನ್ ವಿನೋದ್ಗೆ ಸಹಾಯವನ್ನೇ ಮಾಡಿದ್ರು. ಕಾಂಬ್ಳೆಯನ್ನ ಮತ್ತೆ ಕ್ರಿಕೆಟ್ ವಲಯಕ್ಕೆ ಕರೆದುಕೊಂಡು ಬಂದ ಸಚಿನ್ ಕೋಚಿಂಗ್ ಕೆಲಸ ಕೊಡಿಸಿದ್ರು. ಒಂದೆರಡು ಬಾರಿಯಲ್ಲ, ಪದೇ ಪದೇ ಸಹಾಯ ಮಾಡಿದ್ರು. ಗೆಳೆಯನ ಬದುಕು ಸರಿ ಹೋಗ್ಲಿ ಅನ್ನೋ ಕಾರಣಕ್ಕೆ ತನ್ನ ಕೈಲಾದ ಸಹಾಯ ಮಾಡಿದ ಸಚಿನ್ರ ವಿಶ್ವಾಸವನ್ನು ವಿನೋದ್ ಉಳಿಸಿಕೊಳ್ಳಿಲ್ಲ. ಹೋಗ್ಲಿ ಬಿಡಿ, ವಿನೋದ್ ಹಣೆಯಲ್ಲಿ ಸುದೀರ್ಘ ಕ್ರಿಕೆಟ್ ಬದುಕು ಬರ್ದಿರ್ಲಿಲ್ಲ ಅಂದ್ಕೊಳ್ಳೋಣ.
ಅಷ್ಟೇ ಅಲ್ವಲ್ಲ, ಇನ್ನೇನೋ ಮಾಡಬಹುದಿತ್ತು. ಪ್ರಸಿದ್ಧಿಯಿಂದ ಬಂದ ಹಣವೂ ಇತ್ತು. ಆದರೆ ಕಾಂಬ್ಳೆ ಎಲ್ಲೂ ನೆಲೆ ನಿಲ್ಲಲೇ ಇಲ್ಲ. ಸಿನಿಮಾಗಳಲ್ಲಿ ನಟಿಸ್ತೀನಿ ಅಂತ ಹೋದರು, ಅಲ್ಲೂ ಸೋತ್ರು. ಕಿರುತೆರೆಯಲ್ಲೂ ಅದೃಷ್ಟ ಪರೀಕ್ಷೆ ಮಾಡಿದ್ರು. ರಾಜಕೀಯ ಕ್ಷೇತ್ರಕ್ಕೂ ಕಾಲಿಟ್ರು. ವಿಧಾನಸಭೆ ಚುನಾವಣೆಗೆ ನಿಂತು ಅಲ್ಲೂ ಸೋತ್ರು. ತನ್ನದೇ ಖೇಲ್ ಭಾರತಿ ಅಕಾಡೆಮಿ ತೆರೆದ್ರೂ ಅದನ್ನೂ ಮುಂದುವರಿಸಲಿಲ್ಲ. ಎಲ್ಲೂ ಶಿಸ್ತು, ಸ್ಥಿರತೆ, ನಿರ್ದಿಷ್ಟತೆ, ಸ್ಪಷ್ಟತೆ ಇಲ್ಲದೆ ಬದುಕಲ್ಲೇ ಸೋತ್ರು. ಪದೇ ಪದೇ ಅನಾರೋಗ್ಯದ ಕಾರಣದಿಂದ ಬಳಲ್ತಾ ಇದ್ದಾರೆ. ಹೆಂಡತಿ ಮೇಲೆ ಕೈ ಮಾಡಿ ಸುದ್ದಿಯಾದರು. ಅಲ್ಲೋ ಇಲ್ಲೋ ಕಾಣಿಸ್ಕೊಂಡಾಗ್ಲೂ ನೆನಪಾಗೋದು ಕಾಂಬ್ಳೆಯ ಹಳೆ ದಿನಗಳು. ಈ ರಿಯಲ್ ಸ್ಟೋರಿಯ ಸಂದೇಶವನ್ನ ಬಿಡಿಸಿ ಹೇಳಬೇಕಿಲ್ಲ ಅನ್ಸುತ್ತೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. Beyond Boundaries ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಒಳ್ಳೆ ಸ್ಟೋರಿಗಳನ್ನು ಹೇಳ್ತೀನಿ, ಸಾಧ್ಯವಾದಷ್ಟು ಜನರಿಗೆ ತಲುಪಿಸಿ.